is completely problem the way are going to we can always achieve a win win situation so consequently that i always told you don't be sad that you are not able to give comfort to particular family particular problem we being an attacker it is important part of the said that you know problem we are not we are beyond the scope of our help like ನೋಡುತ್ತದೆ ಪರಿಶ್ರಮವಾಗಿ ನಮ್ಮ ಒಂದು ಪ್ರಯತ್ನ ಅಂತ ನಿರ್ದೇಶವಾಗಿಲ್ಲೀಪಲ್ ಆಲ್ಸೋ ಎಕ್ಸ್ಟೆಂಟ್ ಆಫ್ ಈವನ್ ಥಿಂಕಿಂಗ್ ಅಬೌಟ್ विच इज वाट इंटेड प्लीज इंटेड सो भाला पेगण ना सांवानी स्वतंत्र दारी कूड़ा तक डिप्रेस The photo. Now we have to continue our journey. And uh, all of you will have so many uh, stories that you will have heard. Most importantly, what we take back home whenever we don't counseling it, we become so humble. Uh, we, we consider ಅನೇಕ ಹೋಗೋ ಸಂದರ್ಭದಲ್ಲಿ ನಾವು ಒಬ್ಬರೇ ನಮಗೆ ನಂಬೋದಂತೆ ಸಮಸ್ಯೆ ಅಲ್ಲ ಬೇರೆಯವ್ರ ಸಮಸ್ಯೆ ನಾವು ಆಲಿಸಿದಾಗ ಅವರಿಗೆ ನಾವು ಸಹಾಯ ಮಾಡಿಕೊಂಡು ಎಂಥ ಪ್ರಯತ್ನ ಮಾಡಿದಾಗ ಅದು ನಮ್ಮಲ್ಲಿ ಕೂಡ ಒಂದು ಸ್ವಲ್ಪ ದಿನಯತೆ ಹೆಚ್ಚಾಗುತ್ತೆ ವಾಟ್ ಸೊ ವಾಟ್ ಐ ಕಂಟಿನ್ಯೂ ವಿತ್ ದ ಸೇಮ್ ಎನರ್ಜಿ ಪ್ರೊವೈಡ್ ಆಯ್ತ್ ಸಪೋರ್ಟ್ ಆಸ್ ಪಾಸಿಬಲ್ ಅಟ್ ದಿಸ್ ಪಾಯಿಂಟ್ ಆಫ್ ಟೈಮ್ ಐಲ್ ವರ್ ಸ್ಟೋರಿ ಅಬೌಟ್ ಆಶಾಕ್ರದಲ್ಲಿ ಸುನೀಲ್ ಅತ್ತ ಒಬ್ಬರು ಆಶಾ ಕಂಡು ಗೊತ್ತಿಲ್ಲದೆ ಇರ್ಬೋದು ಫಾರ್ ವಿತ್ ಎಚ್ ಅದು ನಾವು ಕೆಲಸ ಶುರು ಮಾಡೋ ಸಂದರ್ಭದಲ್ಲಿ ಕೂಡ ಪೊಲೀಸ್ ಸಹಾಯವಾಣಿ ಶುರು ಮಾಡಿದಾಗ ಕೂಡ ದಟ್ ಇಸ್ಮಿಟ್ ಇನ್ವಾಲ್ವ್ ಅ ಅಲ್ಲಿ ತನಗ ಒಂದು ಸಾಧಾರಣವಾದ ಒಂದು ನಿಮಗೆ ಹೇಳ್ತೇನೆ ಹೌ ಇಟ್ ರಿಯಲಿ ಮೀನ್ಸ್ ಸೋ ಮಚ್ ಟು ಆಲ್ ಅರ್ಸ್ ಬಿಕಾಸ್ ಕೌನ್ಸಿಲಿಂಗ್ ಇಸ್ ಎನ್ ಆನ್ ಗೋಯಿಂಗ್ ಜರ್ನಿ ಸುನೀಲ್ ಅಂತ ಒಂದು ಚಿಕ್ಕ ಎಂಥ ತೋರಿಸಿದ ಹುಡುಗ ಈ ಬಿಗೇನ್ ಡಬ್ಲ್ ಆರ್ಫನ್ ಲೂಸ್ ಇನ್ ಬೋತ್ಸ್ತೇನೆ ತಂದೆ ತಾಯಿ ಏಜ್ ಆಗಿ ಪ್ರಾಣ ನೆಗಿದಾಗ ಅವನು ಚಿಕ್ಕಪ್ಪ ಇನ್ನೊಂದು ಹತ್ತು ಜನ ರಿಲೇಟಿವ್ ಸೇರಿ ಅವರಿಗೆ ವಾಂಡೆಡ್ ಲೇಬರ್ಗೆ ಮಾರಬೇಕು ಅಂತ ಇತ್ತು ಬಿಕಾಸ್ ನಾಟ್ ವಿಲಿಂಗ್ ಟು ಟೇಕ್ ಕೇರ್ ಬಿಕಾಸ್ ಇ ವಾಸ್ ಹೆಚ್ ಐ ಪಾಸಿಟಿವ್ ಅವರನ್ನು ಬೇರೆ ಎಲ್ಲರೂ ಮಾರಬೇಕು ಅವಾಗ ಇಸ್ ಗ್ರ್ಯಾಂಡ್ ಅಂತ ಬೇರೆ ಪಿ ಯು ಸಿ ಎಲ್ಲ ಆಗೋ ಸಂದರ್ಭದಲ್ಲಿ ಆಕೆ ಅರಿವ ಅರಿವಾಯಿತು ಮೆಡಿಸಿನ್ ಅವ್ನು ತೊಗೊತಾ ಇದ್ದ ಈ ಡೆವಲಪ್ಸ್ ಅ ಮೆಂಟಲ್ ಡಿಪ್ರೆಷನ್ ಆಗ ಅವನಿಗೆ ಮತ್ತೆ ಅಡ್ಮಿಟ್ ಮಾಡೋ ಟೈಮಲ್ಲೂ ಕೂಡ ಸುನೀಲ್ ಅಜ್ಜಿ ನಿಂತು ಅವನನ್ನು ಕೊಡ್ಕೊಡಬೇಕ ಮಾಡಿದ್ದು ಆಮೇಲೆ ಯಾವತ್ತೂ ಸುನೀಲ್ ನಮಗೆ ಹೇಳೋದಂದ್ರೆ ನನ್ನ ಅಂತ್ಯ ಆದಮೇಲೆ ಸುನೀಲ್ ಕೈ ಬಿಡಬೇಡಿ ಸಮಯ ಕಳೆದಂಗೆ ಇವರು ಒಂದು ಹದಿನೈದು ಇಪ್ಪತ್ತು ವರ್ಷ ಆಯಿತು ಆ ಟೈಮಲ್ಲಿ ಆಕೆಗೆ ಶಿ ಸ್ಟಮಕ್ ಕ್ಯಾನ್ಸರ್ ಆ ಸ್ಟಮಕ್ ಕ್ಯಾನ್ಸರ್ ಡಯಾಗ್ನೋಸ್ ಆದಾಗ ಎಷ್ಟು ಅಡ್ವಾನ್ಸ್ ಆಗಿತ್ತು ಅಂತಂದರೆ ಇಟ್ ಓಕೆ ನಾವು ಒಪಿನಿಯನ್ ಭಾರತ್ ಕ್ಯಾನ್ಸರ್ ಹಾಸ್ಪಿಟಲ್ ಇವಾಗ ಸ್ಟೇಜ್ ಫೋರ್ನಿಂದ ಏನೂ ಮಾಡಲಿಕ್ಕಾಗುತ್ತೆ ಆಕೆಗೆ ಆಹಾರ ತೊಗೊಳ್ಲಿಕ್ಕೂ ಆಗ್ತಿಲ್ಲ ಸಿಡೆ ಓನ್ಲಿ ಫ್ಯಾಕ್ಲೇಟಿ ಸೊ ಆ ಸಂದರ್ಭದಲ್ಲಿ ನಾವು ಇಟ್ಕೊಂಡು ಅಂತ್ಯದಲ್ಲಿ ಸುನೀಲ್ ಪಕ್ಕದಲ್ಲೇ ನಿಂತು ಆಕೆ ಸೇವೆಯೂ ಮಾಡಿಲ್ಲ ತಿಂಗಳು ಆಕೆ ಸಫಲೆ ಅಂತ್ಯವಾಯಿತು ಆಕೆ ಪ್ರಾಣ ನಿಗದಿದೆ ಸೊ ನಾವೆಲ್ಲ ಡಿಸೈಡ್ ಪರಿಸ್ಥಿತಿಯೆಲ್ಲಿಸೈಡ್

है ही इज बी नॉट बी ऑल ऑफ देम आर आर्टरी देगे एंटर सो काउंसलिंग इज समथिंग व्हिच इज हैंड होल्डिंग शोल्डर टैपिंग वॉकिंग थ्रू लॉंग विद बिग की कॉम्पिटेबल सो दैट इज एक्चुअली व्हाट वी गेट टू दिस सेगमेंट रोवर एंड इधर से तक एंड आई दे ಈ ಥರದ್ದು ಪ್ರಾಬ್ಲಿ ಎನಿ ಆಫ್ ದಿ ಸಿಚುವೇಷನ್ಯೂ ಟು ಬರ್ ಏನೋ ದ್ವಾಸನಾಥವರು ರುಕ್ಣಿಯವರು ಎಲ್ಲ ಚೀತಾಶ್ಮಿಯವರೆಲ್ಲ ಎಷ್ಟು ನಿರಂತರವಾಗಿ ಮುಂದುವರ್ಸೋಣ ಆಕಾಶವಾಣಿ ಕೂಡ ಅವರು ಕೂಡ ಮುಂದೆ ಬಂದಿದ್ದಾರೆ ಒಂದು ಸಹಾಯವಾಣಿ ಬಗ್ಗೆ ಒಂದು ವಿಸ್ತಾರ ಕಮಿಷನರ್ ಬಿಕಾಸ್ ದಿಸ್ ಇಸ್ ಗೋಯಿಂಗ್ ಇನ್ ಟು ದ ಮೀಡಿಯಾ ಸೊ ಅದ್ರ ಬಗ್ಗೆ ಎಲ್ಲ ನಾವು ಮಾಡಿ ಆದರೆ ಅದು ಕೂಡ ಕಾಯಿ ಮುಂದುವರ್ಸಲ್ಲ ಓಕೆ ಇಷ್ಟೆಲ್ಲ ಆಗಿ ಕೂಡ ನನ್ನ ನೀವು ಜೊತೆಯಲ್ಲೇ ನನಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ ಅದು ಅದನ್ನ ಸೌಭಾಗ್ಯ ಅಂತ ಓಕೆ ಥ್ಯಾಂಕ್ ಯು ವೆರಿ ಮಚ್ उमानाथवर्त <laughs> <laughs> ತುಂಬಾ ತುಂಬ ಜೊತೆಯಲ್ಲೇ ಎಷ್ಟೊತ್ತಾರಾಗಲಿಲ್ಲ ರಾತ್ರಿ ಹತ್ತು ಗಂಟೆ ತನಕ ಮಾಡ್ತಿದ್ವಿ ಒಂದೊಂದು ದಿನ ಒಂದೊಂದು ಸಲ ಹನ್ನೆರಡು ಗಂಟೆಗೆ ಯಾರದೋ ಒಂದು ಪ್ರಾಬ್ಲಮ್ಗೋಸ್ಕರ ಒಂದು ಸಾರು ಮೋಸ್ಕೆಲ್ಲ ಇಬ್ಬರು ಹೋಗಿದ್ವಿ ಅವ್ರಿಗೆ ಸೇವ್ ಮಾಡಬೇಕು ಆ ಥರ ಎಲ್ಲ ಓಡಾಡ್ತಾ ಇದ್ವಿ ಈಗ ನನಗೆ ಒಂಥರ ಅನ್ಸುತ್ತೆ ಸ ಉಮಾನಾಥ ನನ್ನ ಜೊತೆ ಇದ್ದೇ ಇರೋದ್ರಿಂದ ನಾನು ಅಷ್ಟು ನನ್ಗೆ ನನ್ನ ಹೊತ್ತು ಮಾಡೋಕ್ಕಾಗ್ತಿದ್ದೇನು ಅಂತ ಅನ್ಸುತ್ತೆ ಆದ್ರೂ ಅವತ್ತಿಗೂ ಇವತ್ತಿಗೂ ಹೋಲಿಸಿದ್ರೆ ಈ ಕೌನ್ಸಿಲಿಂಗ್ ಲೆವೆಲ್ ತುಂಬಾ ಚೇಂಜ್ ಆಗಿದೆ ಬರೋ ಕೇಸಸ್ ಕೆಲವು ಲೆವೆಲ್ ಅಲ್ಲಿ ಇಂಪ್ರೂವ್ ಆಗಿದೆ ಕೆಲವು ಲೆವೆಲ್ ಅಲ್ಲಿ ಇಂಪ್ರೂವ್ ಆಗಿದೆ ಕೆಲವು ಲೆವೆಲ್ ಅಲ್ಲಿ ಇನ್ನೂ ನಮಗೆ ನಾನು ಅವತ್ತು ಡಾಕ್ಟರ್ ಕೇಳಿದೆ ಸರ್ ನಮ್ಗೆ ವರ್ಷ ಕಂಡಕ್ಟ್ ಮಾಡಿ ನಮಗ್ ಇನ್ನೂ ಹೆಲ್ಪ್ ಬೇಕು ನಾವು ಅದ್ರ ಬಗ್ಗೆ ಇಂಪ್ರೂವ್ ಮಾಡ್ಕೋಬೇಕು ನಾವು ಬರೀ ಟೆಲಿಫೋನಿಕ್ ಟೆಲಿಫೋನ್ ಟೋಲ್ ಫ್ರೀ ನಂಬರ್ ಒನ್ ನಾಟ್ ಯಾರನ್ನ ಟೆಲಿಫೋನ್ ಮಾಡ್ಬೋದು ನಾವು ಅದನ್ನ ಟೆಲಿಫೋನಿಕ್ ಕೌನ್ಸಿಲಿಂಗ್ ಮಾಡೋದು ಅವ್ರ ನಮಗೆ ಈ ಪೊಲೀಸ್ ಹೆಲ್ಪ್ ಎಲ್ಲ ಇರಲಿಲ್ಲ ಫಸ್ಟ್ ಏಳೆಂಟು ವರ್ಷ ನಾವು ಕೌನ್ಸಿಲರ್ಸ್ ಕುತ್ಕೊಂಡು ಬಹಳ ಅಲ್ಲಿ ವೀಲರ್ ಪಾರ್ಕ್ನಲ್ಲ ಆಗ ಗ್ರೇಜುವಲಿ ಹೆಲ್ಪಾಲಿಕಲ್ ಕನ್ಸಲ್ಟಿಂಗ್ ಚೈರೆಕ್ಟರ್ ಹೊರಕ್ ಶುರು ಮಾಡ್ತು ಆಮೇಲೆ ಇವ ಫುಲ್ ಟೈಮ್ ಫ್ಯಾಮಿಲಿ ಕನ್ಸಲ್ಟಿಂಗ್ ಆಗ್ತಿದೆ ವೆರಿ ಫ್ಯಾಮಿಲಿ ಇಶ್ಯೂಸ್ ಇದ್ರೆ ನಾ ಕನ್ಸಲ್ಟಿಂಗ್ ಅಲ್ಲಿ ಎಲ್ಲಾ ಫ್ಯಾಮಿಲಿ ವೈಸ್ ಇಂದ ಎಲ್ಲಾ ಸಪೋರ್ಟ್ ಕೊಡುತ್ತೆ ಮಕ್ಕಳ ಜೊತೆ ಬಂದ್ರೆ तो ಬಹಳ ಕಷ್ಟಪಟ್ಟು ಬಳ್ಕೊಂಡ್ ಬಂದಿರೋದು ನಮ್ಮ ಟೀಮ್ ಬಟ್ ಮೇಡಂ ಎಳ್ತಿಗೆ 130 ಜನ ಇದ್ದಿದ್ದು 60 ಜನ ಆಯ್ತು ಆಮೇಲೆ ಇವಾಗ 15 ಜನ ಕೂಡ ಇದ್ದಾರೆ ಬಟ್ ಕಂಟಿನ್ಯೂ 25 ವರ್ಷ ಕಂಟಿನ್ಯೂ ಕರ್ನಾಟಕಕ್ಕೆ ಎಲ್ಲೂ ಇತ್ರ ಸೌಸ್ತೇ ಇಲ್ಲ ವಾಲಂಟಿಯರ್ಸ್ ನಡೆಸೋದು ಪೊಲೀಸ್ ಡಿಪಾರ್ಟ್ಮೆಂಟ್ ಇಪ್ಪತ್ತೈದು ವರ್ಷ ನಾಲ್ಕು ಸಂಸ್ಥೆ ಕರ್ನಾಟಕ ಇಲ್ಲ ಇದು ಒಂದೇ ಒಂದು ಯಾಕಂದ್ರೆ ಮಕ್ಕಳಿಂದ ಭಾಳ ಕೆಟ್ಟ ಪ್ರಭಾವ ಆಗ್ತದೆ ಗಂಡ ಹೆಚ್ಚಿದೆ ಮಕ್ಕಳು ಆದಷ್ಟು ನಮ್ಮ ಪ್ರಯತ್ನ ಗಂಡ ಹೆಚ್ಚು ಒಂದು ಮಾಡಿ ಕುಟುಂಬನ ಒಂದು ಭದ್ರತೆ ಮಾಡಿ ಕಳಿಸೋದು ಎಷ್ಟೋ ಒಳ್ಳೆಯದಾಗಿದೆ ಆ್ಯಂಡ್ ನಮ್ಮ ಟೀಮ್ ಮೆಂಬರ್ಸ್ ಎಲ್ಲ ಎಷ್ಟೋ ಕೆಲಸ ಕರ್ಷ ಆ್ಯಂಡ್ ಇವಾಗ ನಮ್ಮ ಪೊಲೀಸ್ನವರು ನಮಗೆ ಭಾಳ ಮೊದಲು ಯಾರೂ ಇಲ್ಲ ಭಾಷೆ ಹೇಳುವ ನಾವೇ ಇದ್ವಿ ಏನೇ ಆದರೆ ನಾವು ನೋಡ್ಕೊಂಡು ಎಲ್ಲ ನಾವೇ ನೋಡಬೇಕಾಗಿತ್ತು ಭಾಳ ಕಷ್ಟ ಆಯ್ತು ಎಲ್ಲ ಬೆಳೆಸ್ಕೊಂಡು ಬಂದಿದ್ವಿ ಒಳ್ಳೆ ಅಷ್ಟು ಕಮಿಷನರ್ಗಳು ಸಪೋರ್ಟ್ ಎಲ್ಲ ಇರ್ತಾವೆ ಚೆನ್ನಾಗಿ ಇಷ್ಟೆಲ್ಲ ಒಳ್ಳೇದಾಗಿದೆ ಮುಂದಿನ ಹಾಕ್ಬೇಕು ಅಂತ ನೀವೆಲ್ಲ ಸರ್ಕಾರ ತ್ಯಾಂಕ್ ಯು മക്കള വിശേഷ പൊലീസ് ഘടകം